ಒಂದು ತರಗತಿಗೆ ಸ್ವಾಗತ. ಸೊ ಈಗಾಗಲೇ ಅಧ್ಯಾಯ 4ರಲ್ಲಿ ಮುಗಿಸಿ ಅಧ್ಯಾಯ 5ರಲ್ಲಿ ನಾವೀಗಾಗಲೇ ಪೋಸ್ಟ್ ಮ್ಯಾನ್ ಜಬ್ಬಾರನ ಬಗ್ಗೆ ನೋಡ್ತಿದ್ವಿ. ಸೊ ಯಾವ ರೀತಿ ಅಧ್ಯಾಯ 4ರಲ್ಲಿ ಲೈನ್ಮ್ಯಾನ್ ದುರ್ಗಪ್ಪನ ರೀತಿಯಲ್ಲೇ ಇಲ್ಲಿ ಪೋಸ್ಟ್ ಮ್ಯಾನ್ ಜಬ್ಬಾರನು ಸಹ ತೊಂದರೆಗೆ ಸಿಕ್ಕಿಕೊಂಡಿದ್ದಂತಹ ಒಬ್ಬ ಕೇಂದ್ರ ಸರ್ಕಾರದ ನೌಕರ. ಸೊ ಆ ಕೇಂದ್ರ ಸರ್ಕಾರದ ನೌಕರನಾಗಿರ್ತಕ್ಕಂತಹ ಪೋಸ್ಟ್ ಮ್ಯಾನ್ ಜಬ್ಬಾರನ ಭಾವನೆಗಳನ್ನು ನಿರೂಪಕರು ಯಾವ ರೀತಿ ವಿವರಣೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ 4 ಅಂಕದ ಪ್ರಶ್ನೆಗೆ ಕೇಳ್ತಾನೆ. ಮತ್ತು ಪೋಸ್ಟ್ ಕೊಡೋದ್ರ ಬಗ್ಗೆ ನಿರೂಪಕರಿಗೆ ಯಾವ ರೀತಿ ಅವನ ಅಸಡ್ಡೆಯಿಂದ ಹೇಳ್ತಾ ಇದ್ದ ಅಂತ. ಸೊ ಈಗ ಗಮನಿಸಿ, ನಾನು ಎಲೆಕ್ಟ್ರಿಕ್ ಬಿಲ್ ಕಟ್ಟಲು ವೆಟರ್ನರಿ ಆಸ್ಪತ್ರೆ ಎದುರು ಹೋಗುತ್ತಿರಬೇಕಾದ್ರೆ ಪೋಸ್ಟ್ ಮ್ಯಾನ್ ಜಬ್ಬಾರ್ನ ಲೂನಾ ಅಲ್ಲೇ ದಾರಿ ಬದಿಲಿ ನಿಂತಿತ್ತು. ಪೋಸ್ಟ್ ಕೊಡುವುದರ ಜೊತೆಗೆ ಆತ ಪೇಪರ್ ಮತ್ತು ಮ್ಯಾಗಝೀನ್ಗಳ ಏಜೆನ್ಸಿಯನ್ನು ಮಾಡುತ್ತಿದ್ದರಿಂದ ಅವೆಲ್ಲವನ್ನು ಚೀಲದಲ್ಲಿ ತುಂಬಿ ಅಗಸರ ಕತ್ತೆಯ ಮೇಲೆ ಏರು ಹೊರಿಸುವಂತೆ ಲೂನಾದ ಎರಡೂ ಪಾರ್ಶ್ವಕ್ಕೂ ನೇತು ಹಾಕಿದ್ದ. 3 ದಿನದಿಂದ ಪೋಸ್ಟ್ ಕೊಟ್ಟಿರಲಿಲ್ಲ. ಯಾವಾಗ ಆಕ್ಷೇಪಿಸಿದ್ರೋ, ಅಯ್ಯೋ ಯಾವುದೋ ಮದುವೆ ಮನೆ ಕಾಗದ ಸರ್, ನೀವೇನು ಹೋಗೋದಿಲ್ಲ ಏನಿಲ್ಲ, ಅವನು ಇವತ್ತು ಕೊಟ್ಟರು ಒಂದೇ ನಾಳೆ ಕೊಟ್ಟರು ಒಂದೇ ಎಂದು ಅಸಡ್ಡೆಯಿಂದ ಹೇಳುತ್ತಿದ್ದ. ವೆಟರ್ನರಿ ಆಸ್ಪತ್ರೆ ಎದುರು ನನ್ನನ್ನು ನೋಡಿದವನೇ ಕುಂಟುತ್ತಾ ನನ್ನತ್ತ ಬಂದ. ಸೊ ಇಲ್ಲಿ ವೆಟರ್ನರಿ ಆಸ್ಪತ್ರೆ ಚಿತ್ರ ಕಾಣ್ತಾ ಇದೆ. ವೆಟರ್ನರಿ ಈ ದನಗಳ ಒಂದು ಆಸ್ಪತ್ರೆ. ಇಲ್ಲಿ ಲೂನಾ ಅಂದರೆ ನಿಮಗೆ ಈಗಾಗಲೇ ವಿಡಿಯೋ ತರಗತಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ದೀನಿ, ರಘುವರನ್ BTech ಏನು ಮೂವಿ ಇದೆ, ಆ ರಘುವರನ್ BTechಲ್ಲಿ ಇದೆ, ಸಾಮಾನ್ಯವಾಗಿ ನೋಡಿರ್ತೀರ. ಇವಾಗ ರಘುವರನ್ BTech ಅಂದ ತಕ್ಷಣ ಆ ಚಿತ್ರಣ ನಿಮ್ಮ ಕಣ್ಮುಂದೆ ಬಂದುಬಿಟ್ಟಿರುತ್ತೆ. ಸೊ ಇದೆ ಲೂನಾ, ತುಂಬ ಹಳೆ ಕಾಲದ್ದು, ಮೊದಲು ಬಂದಿದ್ದು ದ್ವಿಚಕ್ರ ವಾಹನಗಳಲ್ಲಿ ಮೊದಲು ಇದೇ ಬಂದಿದ್ದು ಲೂನಾ ಅಂತಕ್ಕಂಥದ್ದು. ತುಂಬ ಸರಳವಾಗಿ ಸೈಕಲ್ ಥರನೇ ಕಾಣ್ತಾ ಇದೆ ನೋಡಿ. ಸೊ ಇದನ್ನೇ ಈಗಾಗಲೇ KP Purnachandra ತೇಜಸ್ವಿಯವರು ಎಲೆಕ್ಟ್ರಿಕ್ ಬಿಲ್ಲನ್ನು ಕಟ್ಟೋದಕ್ಕೆ ಹೋಗಬೇಕಾದ್ರೆ ಅಲ್ಲಿ ಪೋಸ್ಟ್ ಮಾರ್ಕ್ ಜಬ್ಬಾರನ ಲೂನಾ ಅಲ್ಲೇ ದಾರಿ ಬದೀಲಿ, ದಾರಿ ಪಕ್ಕದಲ್ಲಿ ನಿಂತಿತ್ತು. ಪೋಸ್ಟ್ ಕೊಡೋದರ ಜೊತೆಗೆ ಆತ ಪೇಪರ್ ಮತ್ತು ಮ್ಯಾಗಝೀನ್ಗಳ ಏಜೆನ್ಸಿನೂ ಮಾಡುತ್ತಿದ್ದರಿಂದ, ಅಂದರೆ ಈಗಾಗಲೇ ಪೋಸ್ಟ್ ಕೊಡೋದ್ರ ಜೊತೆಗೆ ಮ್ಯಾಗಝೀನ್ಗಳನ್ನು ಕೊಡ್ತಕ್ಕಂಥದ್ದು. ಈಗ ಪೋಸ್ಟ್ ಕೊಡೋದ್ರಲ್ಲಿ ಸಂಬಳ ಕಡಿಮೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ಮ್ಯಾಗಝೀನ್ಗಳನ್ನು ಕೊಟ್ಟರೆ ಅದರಲ್ಲಿ ಸ್ವಲ್ಪ ಹಣ ಅಂತಕ್ಕಂಥದ್ದು ಬರುತ್ತೆ. ಹಾಗಾಗಿ ಮ್ಯಾಗಝೀನ್ಗಳನ್ನು ಸಹ ಹಾಕ್ಕೊಂಡು ಲೂನಾದ ಎರಡೂ ಪಾರ್ಶ್ವಕ್ಕೂ ಎರಡೂ ಭಾಗಗಳಿಗೂ ಅಗಸರ ಕತ್ತೆಯಂತೆ ಏರು ಹೊರಿಸುವಂತೆ ಅವನು ಆಗ್ತಾಯಿದ್ದ. ಸೊ ಈ KP Purnachandra ತೇಜಸ್ವಿಯವರು ಯಾವಾಗ ಅವನನ್ನು ಪೋಸ್ಟ್ ಕೇಳಿದ್ರು ಅವನ ಅಸಡ್ಡೆಯಿಂದ ಹಿಂಗೆ ಹೇಳ್ತಾ ಇದ್ದ, ಅಯ್ಯೋ ಯಾವುದೋ ಮದುವೆ ಮನೆ ಕಾಗದ ಸರ್, ನೀವೇನು ಹೋಗೋದಿಲ್ಲ, ಏನಿಲ್ಲ, ಅವನು ಇವತ್ತು ಕೊಟ್ಟರು ಒಂದೇ, ನಾಳೆ ಕೊಟ್ಟರು ಒಂದೇ ಎಂದು ಅಸಡ್ಡೆಯಿಂದ ಹೇಳುತ್ತಾ ವೆಟರ್ನರಿ ಆಸ್ಪತ್ರೆ ಎದುರು ನನ್ನನ್ನು ನೋಡಿದವನೇ ಕುಂಟುತ್ತಾ ಬರ್ತಾ ಇದ್ದಾನೆ. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರನ್ನು ನೋಡಿದ ತಕ್ಷಣ ಕುಂಟುತ್ತಾ ಬರ್ತಾ ಇದ್ದಾನೆ. ಕಾರಣ ಯಾಕೆ? 3 ದಿನದಿಂದ ಪೋಸ್ಟ್ ಕೊಟ್ಟಿರೋದಿಲ್ಲ. ಯಾರಿಗೆ? ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರಿಗೆ. ಹಾಗಾಗಿ ಅವ್ರು ನೋಡಿದ ತಕ್ಷಣ ಕುಂಟ್ಕೊಂಡು ಬರ್ತಾನೆ. ಬಂದಂಥವನು ಗಮನಿಸಿ, ಜಬ್ಬಾರ್ ಲೈನ್ಮ್ಯಾನ್ ದುರ್ಗಪ್ಪನ ರೀತಿಯಲ್ಲಿ ತೊಂದರೆಗೆ ಸಿಕ್ಕಿಕೊಂಡಿದ್ದ ಮನುಷ್ಯ. ಹೆಸರಿಗೆ ಇವನು ಕೇಂದ್ರ ಸರ್ಕಾರದ ನೌಕರನಷ್ಟೇ. 16 ವರ್ಷದಿಂದ ಕೆಲಸ ಮಾಡ್ತಿದ್ರು, ಇನ್ನೂ ಟೆಂಪರವರಿಯಾಗಿ ಇದ್ದುದರಿಂದ ಅವನ ಸಂಬಳ 60 ರೂಪಾಯಿ. ಇದು ಗಮನಿಸ್ಬೇಕು ನೀವು. ಇಲ್ಲಿ ಪೋಸ್ಟ್ ಮ್ಯಾನ್ ಆಗಿರ್ತಕ್ಕಂಥ ಜಬ್ಬಾರ ಇಲ್ಲಿ ಕಾಣ್ತಾ ಇದ್ದಾನೆ, ಪಕ್ಕದಲ್ಲಿ ಲೂನಾ ಅಂತಕ್ಕಂಥದ್ದಿದೆ. ಸೊ ಈ ಪೋಸ್ಟ್ ಮ್ಯಾನ್ ಜಬ್ಬಾರ ಈಗಾಗಲೇ ಅಧ್ಯಾಯ 4ರಲ್ಲಿ ಬರ್ತಕ್ಕಂಥ ಲೈನ್ಮ್ಯಾನ್ ದುರ್ಗಪ್ಪನ ರೀತಿಯಲ್ಲಿ ತೊಂದರೆಗೆ ಸಿಕ್ಕಿಕೊಂಡಿದ್ದಂಥ ಒಬ್ಬ ಕೇಂದ್ರ ಸರ್ಕಾರದ ನೌಕರ. ಇವನು ರಾಜ್ಯ ಸರ್ಕಾರದ ನೌಕರ ಅಲ್ಲ, ಕೇಂದ್ರ ಸರ್ಕಾರದ ನೌಕರ. ಇವನು 16 ವರ್ಷಗಳಿಂದ ಟೆಂಪರವರಿಯಾಗಿ, ಇನ್ನೂ ಪರ್ಮನೆಂಟ್ ಅಂತಕ್ಕಂಥದ್ದು ಆಗಿಲ್ಲ, ಟೆಂಪರವರಿ ಕಾಯಂ ಅಂತಕ್ಕಂಥದ್ದು ಆಗಿಲ್ಲ. ಸೊ ಟೆಂಪರವರಿಯಾಗಿ ಇದ್ದಿದ್ದರಿಂದ ಇವನ ಸಂಬಳ ಕೇವಲ 60 ರೂಪಾಯಿಗಳು ಮಾತ್ರ. ಹಾಗಾಗಿ ಆ ಸಂಬಳದಿಂದ ಹೊಟ್ಟೆ ಹೊರೆಯಲು ಸಾಧ್ಯವಿಲ್ಲದೆ 108 ಪತ್ರಿಕೆಗಳ ಏಜೆನ್ಸಿ ತಗೊಂಡು ಪೋಸ್ಟ್ ಕೊಡುವಳೆಲ್ಲ ಚಂದಾದಾರನ್ನು ಮಾಡಲು ಪ್ರಯತ್ನಿಸುತ್ತಿದ್ದ. ಪೋಸ್ಟಿನ ಜೊತೆಗೆ ಮ್ಯಾಗಝೀನ್ಗಳ ಕಂತೆಯನ್ನು ಹೊತ್ತುಕೊಂಡು ಅವನು ತಿರುಗಬೇಕಾಗಿತ್ತು ಅಂತ. ಅಂದರೆ ಈಗಾಗಲೇ 16 ವರ್ಷದಿಂದ ಇವನು ಟೆಂಪರವರಿಯಾಗಿ ದುಡಿತಾ ಇದ್ದಿಂದ ಇವನ ಸಂಬಳ ಕೇವಲ 60 ರೂಪಾಯಿಗಳು ಮಾತ್ರ. ಇದು ತುಂಬ ತುಂಬ ಇಂಪಾರ್ಟೆಂಟ್, ಗಮನಿಸಬೇಕು ಈ ಒಂದು ಪ್ಯಾರ. ಪೋಸ್ಟ್ ಮ್ಯಾನ್ ಜಬ್ಬಾರನ ಬವಣೆಗಳನ್ನು ವಿವರಿಸಿ ಅಂತ ಕೊಡ್ತಾನೆ. ಅಂದರೆ ಅವನು ಏನೇನು ಕಷ್ಟಗಳನ್ನು ಹೊಂದಿದ್ದ ಅಂತ. ಇವನ ಸಂಬಳ ಕೇವಲ 60 ರೂಪಾಯಿ. ಹಾಗಾಗಿ ಅವನು ಪೋಸ್ಟ್ ಕೊಡೋದಕ್ಕೆ ಹೋದಂತಹ ಸ್ಥಳಗಳೆಲ್ಲ ಅವನು ಪೇಪರ್ಗಳ, ಮ್ಯಾಗಝೀನ್ಗಳ ಚಂದಾದಾರನ್ನು ಮಾಡಲು ಪ್ರಯತ್ನಿಸ್ತಾ ಇದ್ದ ಅಂತ. ಈಗ ಎಕ್ಸಾಂಪಲ್ ಪೇಪರ್ ಹಾಕೋಕೆ ಹೋಗ್ತಾರೆ. ಪೇಪರ್ ಆಗುವಂಥ ಸಂದರ್ಭದಲ್ಲಿ ಮತ್ತೆ ಕೆಲವರು ಮ್ಯಾಗಝೀನ್ಗಳನ್ನು ಓದುವಂಥ ಅಭ್ಯಾಸ ಇರುತ್ತೆ. ಹೆಂಗೂ ಪೇಪರ್ ಹಾಕೋಕೆ ಹೋಗ್ತಾರೆ, ಹಂಗೆ ಅವ್ರ ಮ್ಯಾಗಝೀನ್ ಕೊಟ್ಬಿಟ್ರೆ ಅದರಲ್ಲಿ ಒಂದು ಸ್ವಲ್ಪ ಹಣ ಬರುತ್ತೆ ಅಂತೇಳ್ಬಿಟ್ಟು ಆ ಚಂದಾದಾರನ ಹುಡುಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಅದು ಪ್ರತಿ ದಿವಸ ನಡೆದುಕೊಂಡು ಹೋಗ್ತಾ ಇದ್ದ. ಈ ರೀತಿ ಹೋಗಬೇಕಾದ್ರೆ ನೋಡಿ, ಅವನು ತಿರುಗಬೇಕಾಗಿತ್ತು. ಅದು ಎಷ್ಟು ದೂರ? ದಿನ 18 ಕಿಲೋಮೀಟರ್ ಹೋಗಿ ಬರಬೇಕಿತ್ತು. ನಾನೊಮ್ಮೆ ಹೊಸದಾಗಿ ತಗೊಂಡ ಕ್ಯಾಲ್ಕುಲೇಟರ್ನಲ್ಲಿ ಲೆಕ್ಕ ಹಾಕಿ 12 ವರ್ಷಕ್ಕೆ ಕಡಿಮೆ ಎಂದರೂ 2 ಲಕ್ಷ ಕಿಲೋಮೀಟರ್ ನಡೆದಿದೆಯಾ? ನಿನ್ನ ಮೂಗಿನ ನೇರಕ್ಕೆ ನೆಟ್ಟಗೆ ನಡೆದಿದ್ರೆ ಇಡೀ ಭೂಮಂಡಲ ಸುತ್ತಿ ಬರಬಹುದಿತ್ತು ಎಂದು ಹೇಳಿದೆ. ಅಂದರೆ ಇಲ್ಲಿ ಆ ಪೋಸ್ಟ್ಮ್ಯಾನ್ ಜಬ್ಬಾರ, ಈ ಪೋಸ್ಟ್ಮ್ಯಾನ್ ಜಬ್ಬಾರ ಓಡಾಡಿರ್ತಕ್ಕಂತಹ ಒಂದು ಕಷ್ಟಪಟ್ಟು ಓಡಾಡಿರ್ತಕ್ಕಂತಹ ಒಂದು ಕೆಲಸದ ಬಗ್ಗೆ ಅರಿವನ್ನು ಮೂಡಿಸ್ತಾರೆ ಇಲ್ಲಿ ಯಾರು? ನಿರೂಪಕರಾಗಿರ್ತಕ್ಕಂಥ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ. ಅದನ್ನೇ ಲೇಖಕರು ಹೊಸದಾಗಿ ತೆಗೆದುಕೊಂಡ ಕ್ಯಾಲ್ಕುಲೇಟರ್ನಲ್ಲಿ ಲೆಕ್ಕ ಹಾಕಿ 12 ವರ್ಷಕ್ಕೆ ಕಡಿಮೆ ಅಂದರೆ ನೀನು 2 ಲಕ್ಷ ಕಿಲೋಮೀಟರ್ ನಡೆದಿದೆಯಾ, ನಿನ್ನ ಮೂಗಿನ ನೇರಕ್ಕೆ ಸರಿಯಾಗಿ ನಡೆದಿದ್ರೆ ಇಡೀ ಭೂಮಂಡಲವೇ ಸುತ್ತಿ ಬರ್ಬೋದಾಯಿತು, ಅಷ್ಟು ನಡೆದಿದೆಯಾ ಅಂತ ಹೇಳಿದಾಗ ಅದನ್ನು ಕೇಳಿ ಅವನ ಮುಖ ಹಿಂಜಿಕೊಂಡು ತನ್ನನ್ನು ಈ ದುರ್ದೆಸೆಯಲ್ಲಿಟ್ಟಿರುವ, ತನ್ನನ್ನು ಇಂತಹ ಹೀನಾಯ ಸ್ಥಿತಿಯಲ್ಲಿಟ್ಟಿರುವ ಕೇಂದ್ರ ಸರ್ಕಾರವನ್ನು ಮತ್ತು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳನ್ನು ಶಪಿಸ್ತಾನೆ, ಬೈದ್ಕೊಳ್ತಾನೆ. ಯಾರು? ಪೋಸ್ಟ್ಮ್ಯಾನ್ ಜಬ್ಬಾರ. ಮೂಡಿಗೆರೆಯಂಥ ಕುಗ್ರಾಮ ಆಧುನೀಕರಣಗೊಳ್ಳುತ್ತಾ ಟೆಲಿಫೋನ್ ಎಕ್ಸ್ಚೇಂಜ್, ವಿದ್ಯುತ್ ಎಲ್ಲ ಬಂದ ಹಾಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ನವರು ತಮ್ಮ ಸೇವೆಯನ್ನು ವಿಸ್ತರಿಸುತ್ತಾ ಹೋದರು. ಅಂದರೆ ಇಲ್ಲಿ ಮೂಡಿಗೆರೆ ಪೇಟೆ ಅಂತಕ್ಕಂಥದ್ದು ಆಧುನೀಕರಣಗೊಳ್ಳುತ್ತಾ ಟೆಲಿಫೋನ್ ಎಕ್ಸ್ಚೇಂಜ್ನವರು ಸಹ ವಿದ್ಯುತ್ ಎಲ್ಲ ಬಂದ ಹಾಗೆ ಪೋಸ್ಟ್ ಆಫೀಸ್ ಡಿಪಾರ್ಟ್ಮೆಂಟ್ನವರು ಸಹ ತಮ್ಮ ಸೇವೆಯನ್ನು ವಿಸ್ತರಣೆ ಮಾಡ್ತಾ ಹೋದರು ಅಂತ ಈಗ ನಿಮಗಾಗಲೇ ಈಗಾಗಲೇ ಹೇಳಿದ್ದೀನಿ. ಈಗ ಚಿಂತಾಮಣಿ ತುಂಬ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಮುಂದೇನು ಏನು ಕಡಿಮೆ ಅಂತಕ್ಕಂಥದ್ದು ಇಲ್ಲ ಅಂತ. ಅದಕ್ಕೆ ಇಲ್ಲಿ ಚಿಂತಾಮಣಿ ತುಂಬ ವೇಗವಾಗಿ ಬೆಳೀತಾ ಇರೋದ್ರಿಂದ ಎಲ್ಲನೂ ಸಹ ಕೆಲಸಗಳನ್ನು ಸಹ ಏನು ಮಾಡ್ತಾ ಇದೆ ಅಂತಂದರೆ ದೊಡ್ಡ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಯಾವುದು ಈಗ ಎಕ್ಸಾಂಪಲ್ ಪೋಸ್ಟ್ ಆಫೀಸ್ ಒಂದಿತ್ತು ಮೊದಲಿಗೆ, ಈಗ ಎರಡು ಪೋಸ್ಟ್ ಆಫೀಸ್ ಮಾಡಿದ್ದಾರೆ. ಎಲ್ಲಿ? ಚಿಂತಾಮಣಿಯಲ್ಲಿ. ಈಗ ಪೋಸ್ಟ್ ಆಫೀಸ್ನಲ್ಲಿ RTO office ಇರಲಿಲ್ಲ. ಎಲ್ಲಿ? ಸರಿ, ಚಿಂತಾಮಣಿಯಲ್ಲಿ RTO office ಇರಲಿಲ್ಲ. ಈಗ ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕಾಯಿತು. ಈಗ ಚಿಂತಾಮಣಿಯಲ್ಲಿ RTO office ಮಾಡಿದ್ದಾರೆ. ಕಾರಣ, ಈ ಚಿಂತಾಮಣಿ ನಗರ ಅಂತಕ್ಕಂಥದ್ದು ಆಧುನೀಕರಣಗೊಳ್ಳುತ್ತಾ ಹೋದಂತೆಲ್ಲ ಇಲ್ಲಿನ ಕೆಲಸಗಳನ್ನು ಏನು ಮಾಡ್ತಾ ಇದ್ದಾರೆ ಅಂದರೆ ವಿಸ್ತರಣೆ ಮಾಡ್ತಾ ಇದ್ದಾರೆ, ದೊಡ್ಡದು ಮಾಡ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಮೂಡಿಗೆರೆ ಪೇಟೆ ಅಂತಕ್ಕಂಥದ್ದು ಆಧುನೀಕರಣಗೊಳ್ಳುತ್ತಾ ಹೋದಂತೆಲ್ಲ ಇಲ್ಲಿ ಟೆಲಿಫೋನ್ ಡಿಪಾರ್ಟ್ಮೆಂಟ್ನವರು ಮತ್ತು ವಿದ್ಯುತ್ ಎಲ್ಲ ಡಿಪಾರ್ಟ್ಮೆಂಟ್ನವರು ತಮ್ಮ ಕೆಲಸಗಳನ್ನು ವಿಸ್ತರಣೆ ಮಾಡ್ತಾ ಹೋದರು. ಅದೇ ರೀತಿಯಾಗಿ ಇಲ್ಲಿ ಪೋಸ್ಟ್ ಆಫೀಸ್ ಡಿಪಾರ್ಟ್ಮೆಂಟ್ನವರು ತಮ್ಮ ಸೇವೆಯನ್ನು ವಿಸ್ತರಣೆ ಮಾಡ್ತಾ ಹೋಗ್ತಾರೆ. ಹ್ಯಾಂಡ್ ಪೋಸ್ಟ್ ಬಿದರಲ್ಲಿ ಇಲ್ಲೆಲ್ಲ ಒಂದೊಂದು ಕೆಂಪು ಪೋಸ್ಟ್ ಬಾಕ್ಸ್ಗಳನ್ನು ನೇತು ಹಾಕಿದರು. ಪೋಸ್ಟ್ ಆಫೀಸ್ ಶಾಖೆ ತೆರೆಯುವುದರ ಬದಲು ಪೋಸ್ಟ್ ಬಾಕ್ಸ್ಗಳನ್ನು ನೇತು ಹಾಕುವುದು ಕಡಿಮೆ ಖರ್ಚಲ್ಲವೇ? ಈ ವಿಸ್ತರಣೆಯಿಂದ ತೊಂದರೆಗೆ ಸಿಕ್ಕಿಕೊಂಡವ ಎಂದರೆ ಪೋಸ್ಟ್ಮ್ಯಾನ್ ಜಬ್ಬಾರ್ ಸಾಹೇಬ. ಪೋಸ್ಟ್ ಕೊಡುವುದಲ್ಲದೆ ಪ್ರತಿದಿನ ಪೋಸ್ಟ್ ಬಾಕ್ಸ್ ಇರುವವರೆಗೂ ಹೋಗಿ ಪೋಸ್ಟ್ ಸಂಗ್ರಹಿಸಿ ಹೆಡ್ ಆಫೀಸ್ಗೆ ಕೊಡಬೇಕಾಗಿತ್ತು. ನಡೆದಾಗಲಿ ಸೈಕಲ್ನಲ್ಲಾಗಲಿ ತಿರುಗಲಾರದೆ ಸೋತು ಹೋದ ಅವನು ಒಂದು ಸೆಕೆಂಡ್ ಹ್ಯಾಂಡಲ್ ಲೂನಾ ಮೊಪೆಡ್ ತೆಗೆದುಕೊಂಡ. ಅದು ಅವನಿಗೆ ಲೂನಾ ಕೊಳ್ಳಲು ಸಾಲ ಕೊಡುವ ಸ್ಕೀಮ್ ಬಂದಿದ್ದರಿಂದ. ಮೂಡಿಗೆರೆಯಿಂದ ಬಿದರಳ್ಳಿವರೆಗೆ ಇಳಿಜಾರೇ ಇದ್ದುದರಿಂದ ಲೂನಾ ಸ್ಟಾರ್ಟ್ ಮಾಡದೆ ಮೇಲೆ ಕುಳಿತು ಸದ್ದಿಲ್ಲದೆ ಅವನು ಬಿದರಳ್ಳಿ ತಲುಪಿ ಬಿಡಬಹುದಿತ್ತು. ಇದರಿಂದ ತನಗೆ ಅರ್ಧಕ್ಕರ್ಧ ಪೆಟ್ರೋಲ್ ಉಳಿತಾಯ ಆಗುತ್ತಿದೆ ಎಂದು ಅವನು ತಿಳಿದಿದ್ದ. ಆದರೆ ವಾಪಸ್ ಹೋಗುತ್ತಾ ಅವನನ್ನು ಮತ್ತು ಅವನ ಪುಸ್ತಕದ ಹೊರೆಯನ್ನು ಹೊತ್ತ ಲೂನಾ ಮೂಡಿಗೆರೆಯವರೆಗೂ ಇದ್ದ ಉಬ್ಬಿನಲ್ಲಿ, ಉಬ್ಬಿನಲ್ಲಿ ಅಂದರೆ ಎತ್ತರಕ್ಕೆ, ಕಿರ್ರೋ ಎಂದು ರಸ್ತೆಯನ್ನು ಪರಚುವಂತೆ ಕೂಗುತ್ತಾ ಹೋಗುವಾಗ ಬರುವಾಗ ಉಳಿಸಿದ ಪೆಟ್ರೋಲ್ ಅಷ್ಟನ್ನು ಕುಡಿದು ಬಿಡುತ್ತದೆ ಎನ್ನುವುದು ಅವನಿಗೆ ಅಂದಾಜಾಗಿರಲಿಲ್ಲ ಅಂತ. ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಹಂಗೆ ಏನಾದರೂ ಇಳಿಜಾರು ಏನಾದರೂ ಬಂದರೆ ಗಾಡಿಗೆ ಏನು ಮಾಡ್ತೀವಿ ಅಂದರೆ ಕೀ ಆಫ್ ಮಾಡ್ತೀವಿ, ಕಾರಣ ಪೆಟ್ರೋಲ್ ಉಳಿತಾಯ ಆಗುತ್ತೆ ಅಂತ. ಆದರೆ ಅದೇ ಇಳಿಜಾರಿಂದ ಮತ್ತೆ ಮೇಲಕ್ಕೆ ಎತ್ತರಕ್ಕೆ ಬರಬೇಕಾದ್ರೆ ಹೋಗುವಾಗ ಉಳಿಸಿದಂತಹ ಅಷ್ಟು ಪೆಟ್ರೋಲನ್ನು ಕುಡಿದು ಬರುತ್ತೆ ಅಂತ ನಮಗೆ ಅಂದಾಜಿರಲ್ಲ ಅಂತ. ಅದನ್ನೇ ಇವನು ಹೇಳ್ತಾ ಇರ್ತಕ್ಕಂಥದ್ದು ಗಮನಿಸಬೇಕು.
ವೆಟರ್ನರಿ ಆಸ್ಪತ್ರೆ ಎದುರು ಕುಂಟುತ್ತಾ ಅವನು ನನ್ನತ್ತ ನಡೆದು ಬಂದಾಗ, ಏನಯ್ಯ ಜಬ್ಬಾರ್, 4 ದಿನದಿಂದ ನಿನ್ನ ಮುಖನೇ ನೋಡಲಿಲ್ವಲ್ಲೋ ಎಂದು ಕೇಳಿದೆ. ಹ್ಯಾಂಡ್ ಪೋಸ್ಟ್ನಲ್ಲಿ ಒಂದು ನಾಯಿ ಕಚ್ಚಿಬಿಡ್ತು ಸರ್, ಅದಕ್ಕೆ ಇಂಜೆಕ್ಷನ್ ತಗೋಬೇಕಾಗಿದೆ ಎಂದ. ಜಬ್ಬಾರ್ 4 ದಿನದ ಪೋಸ್ಟಿನ ಕತ್ತೆ ಕೊಟ್ಟ. ಅಲ್ಲಯ್ಯ, ನಾಯಿ ಕಚ್ಚಿ ಇಂಜೆಕ್ಷನ್ ತಗೊಳ್ಳೋದಕ್ಕೂ ನೀನು ಪೋಸ್ಟ್ ಡೆಲಿವರಿ ಕೊಡದೆ ಜೋಳಿಗೆ ಒಳಗೆ ಹಾಕಿಕೊಂಡು ತಿರುಗಾಡೋದಕ್ಕೂ ಏನಯ್ಯ ಸಂಬಂಧ ಎಂದು ಗದರುವ ಧ್ವನಿಯಲ್ಲಿ ಕೇಳಿದೆ. ಸೊ ಎಂದು ಗದರುವ ಧ್ವನಿಯಲ್ಲಿ ಕೇಳಬೇಕಾದ್ರೆ ಅಲ್ಲಿ ಗಮನಿಸಿ, ಜಬ್ಬಾರನಿಗೆ ತಾನು ಕುಂಟಿದ್ದು ನನ್ನಲ್ಲಿ ಸಾಕಷ್ಟು ಮುರುಕ ಹುಟ್ಟಿಸಲಿಲ್ಲ ಎಂದೇನು ಅನಿಸಿತೋ. ಏನು ಮಾಡ್ತೀರಾ ಸರ್, ಹುಚ್ಚುನಾಯಿ ಹೆಚ್ಚಾಗಿ ಇದ್ದು ಬಂದವರಿಗೆಲ್ಲ ಕಚ್ಚಿಬಿಟ್ಟಿದ್ದಾವೆ. ನಮ್ಮ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಇಲ್ವಂತೆ, ಅದಕ್ಕೆ ಕೇಳ್ಕೊಂಡು ಚಿಕ್ಕಮಂಗ್ಳೂರಿಗೆ ಹೋಗಿದ್ದೆ, ಅಲ್ಲೂ ಖರ್ಚಾಗಿ ಹೋಗಿದೆಯಂತೆ. ಯಾರೋ ವೆಟರ್ನರಿ ಆಸ್ಪತ್ರೆಯಲ್ಲಿ ಇರುತ್ತಂತ ಹೇಳಿದರು, ಅದಕ್ಕೆ ಈ ಕಡೆ ಬಂದೆ. ಪೋಸ್ಟ್ ಕೊಡೋಕ್ಕೆ ಹೋದರೆ ಎಲ್ಲರ ಮನೆಯ ಮುಂದೇನು ನಾಲ್ಕು ನಾಲ್ಕು ನಾಯಿ ಮಲಗಿರ್ತವೆ. ಅದು ಯಾವ ಕಳ್ಳರನ್ನು ಕಾದ್ಕೊಂಡು ಮಲಗಿರ್ತಾವೋ ಏನೋ. ಪ್ರತಿ ವರ್ಷ ಒಂದಲ್ಲ ಒಂದು ನಾಯಿ ಕಚ್ಚುತ್ತೆ, ಕಚ್ಚೇ ಕಚ್ಚುತ್ತೆ ನೋಡಿ. ನನಗೆ ಹುಚ್ಚು ಬಂದರೆ ಆಮೇಲೆ ಅದಕ್ಕೆ ಔಷಧಿನೇ ಇಲ್ವಂತೆ. ಅದಕ್ಕೆ ನಾನು ಹುಚ್ಚುನಾಯೋ ಅಲ್ವೋ ಒಟ್ಟಿನಲ್ಲಿ 14 ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಕೋತೀನಿ. ಇದು ಅಂಡರ್ಲೈನ್ ಮಾಡ್ಕೋಬೇಕಿದು ಸಂದರ್ಭ. 14 ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಕೊತೀನಿ, ಇದು ಸಂದರ್ಭ. ಈ ಮೇಲ್ಕಂಡ ವಾಕ್ಯವನ್ನು KP Poornachandra Tejaswi ಅವರು ಬರೆದಿರುವ ಕಿರಗೂರಿನ ಗಯ್ಯಾಳಿಗಳೆಂಬ ಕಥಾ ಸಂಕಲನದಿಂದ ಆಯ್ದುಕೊಂಡಿರುವ ಕೃಷ್ಣೇಗೌಡನ ಆನೆ ಎಂಬ ನೀಲ್ಗತಿಯಿಂದ ಆರಿಸಿಕೊಳ್ಳಲಾಗಿದೆ. ಇದಕ್ಕೆ ಉತ್ತರ ನೀವು ಮೇಲೆ ಇರ್ತಕ್ಕಂಥದ್ದನ್ನ ಬರೀಬೇಕಾಗುತ್ತೆ. ವೆಟರ್ನರಿ ಸ್ಟಾಕ್ಮ್ಯಾನ್ ಪುಟ್ಟಯ್ಯ ಅಲ್ಲೇ ಗೇಟಿಗೆ ವಾಲಿಕೊಂಡು ಹೋಗಿ ಬರುವರತ್ತ ಅಲ್ಕಿರಿಯುತ್ತಾ ನಿಂತಿದ್ದ. ಜಬ್ಬಾರ್ ಇಂಜೆಕ್ಷನ್ ವಿಚಾರ ಎತ್ತಿದ್ದನ್ನು ಕೇಳಿ ನಮ್ಮೊಡನೆ ಮಾತಿಗೆ ಬಂದ. ಹುಚ್ಚುನಾಯಿ ಇಂಜೆಕ್ಷನ್ ಏನೋ ಇದೆ, ಆದರೆ ಅದು ಗ್ಯಾರಂಟಿ ಇಲ್ಲ. ದನ ಎಮ್ಮೆಗಾದರೆ ಯಾಗೋ ರಿಸ್ಕ್ ತಗೊಂಡು ಅದನ್ನು ಚುಚ್ಚಬೋದು, ಆದರೆ ಮನುಷ್ಯರ ವಿಷಯಕ್ಕೆ ಸ್ವಲ್ಪ ಯೋಚನೆ ಮಾಡಬೇಕು. ಒಂದು ವಾರದಿಂದ ನಮಗೆ ಕರೆಂಟ್ ಇಲ್ಲ ನೋಡಿ. ರೆಫ್ರಿಜರೇಟರ್ ಒಳಗೆ ಸಾವಿರಾರು ರೂಪಾಯಿ ಔಷಧಿ ಇಟ್ಟಿರ್ತೀವಿ, ಕರೆಂಟ್ನವ್ರಿಗೆ ಏನು ಗೊತ್ತಾಗುತ್ತೆ ಹೇಳಿ? ಅವೆಲ್ಲ ಒಟ್ಟಿನಲ್ಲಿ ಲೈನ್ ಟ್ರಬಲ್ ಇದೆ ಅಂತ ಕರೆಂಟ್ ತೆಗೆದಾಕ್ಬಿಡ್ತಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ನಷ್ಟ ಆಗುತ್ತೆ ಅಂತ ಏನಾದರೂ ಯೋಚನೆ ಮಾಡ್ತಾರಾ ಸರ್? ನಿಮ್ಮಂಥವ್ರು ಚೆನ್ನಾಗಿ ಉಗಿಬೇಕು ಸರ್, ಇಲ್ದಿದ್ರೆ ಸರಿ ಹೋಗಲ್ಲ. ನಮ್ಮಂಥವ್ರ ಮಾತಿಗೆ ಅವರು ಬಿಲ್ಕುಲ್ ಬೊಗ್ಗೋದಿಲ್ಲ. ಇವತ್ತು ಹುಚ್ಚುನಾಯಿ ಕಚ್ಚಿದೆ ಅಂತ ಸುಮಾರು ದನಗಳು ಬಂದಿದ್ವು, ರೆಫ್ರಿಜರೇಟರ್ ಕೆಲಸ ಮಾಡುತ್ತಿಲ್ಲ, ಸಿರಮ್ ಕೆಟ್ಟು ಹೋಗಿದೆ ಅಂತ ಹೇಳಿ ಅವ್ರನ್ನೆಲ್ಲ ಹಿಂದಕ್ಕೆ ಕಳಿಸಿದ್ದೀನಿ. ಹೊಸ ಸಿರಮ್ ಕಳಿಸೋದಕ್ಕೆ ಕಾನೂರಿಗೆ ಇಂಡೆಂಟ್ ಹಾಕಿದ್ದೀನಿ. ಯಾವಾಗ ಕನ್ಸೈನ್ಮೆಂಟ್ ಕಳಿಸ್ತಾರೋ ನೋಡಬೇಕು ಎಂದು ಪುಟ್ಟಯ್ಯ ಪ್ಲೇಟು ಹಾಕಿದ.
ಇವರೆಲ್ಲರ ಮಾತುಕತೆಯಿಂದ ನನಗೆ ನಮ್ಮೂರು ಕಂತ್ರಿ ನಾಯಿಗಳ ಸಮೂಹವೆಲ್ಲ ಕಣ್ಣೆದುರು ಮೂಡಿತು. ಕಂತ್ರಿ ನಾಯಿಗಳ ಸಮೂಹವೆಲ್ಲ ಕಣ್ಣೆದುರು ಮೂಡಿತು. ಇಲ್ಲಿ ದಾರಿಯಲ್ಲಿ ನಡೆದು ಹೋದರೆ ಅಕ್ಷರಶಃ ಮಾರಿಗೊಂದೊಂದರಂತೆ ಕಂತ್ರಿ ನಾಯಿಗಳ ಮಲಗಿ ಗೊರಕೆ ಹೊಡೆಯುತ್ತಿರುವುದನ್ನು ನೋಡಬಹುದು. ಒಂದೊಂದು ಹೆಣ್ಣು ನಾಯಿಯ ಹಿಂದೆ 10-15 ನಾಯಿಗಳು ಪರಸ್ಪರ ಕಚ್ಚಾಡುತ್ತಾ ಎಷ್ಟೋ ಸಾರಿ ಲಾರಿ ಬಸ್ಸುಗಳಿಗೆಲ್ಲ ನಿಂತು ವಾಹನ ಸಂಚಾರಕ್ಕೂ ಸಹ ಅಡ್ಡಿ ಮಾಡುತ್ತವೆ. ರಾತ್ರಿ ಕಾಡಿನ ನರಿಗಳಂತೆ ಭಯಂಕರವಾಗಿ ಊಳಿಡುತ್ತಾ ಊರಿಗೆ ಸ್ಮಶಾನದ ಕಳೆ ತರುತ್ತವೆ. ಮಳೆಗಾಲದಲ್ಲಂತೂ ಹಣ್ಣಾಗಿ ಕೆಳಗೆ ಬೀಳುವ ಹಲಸಿನ ಹಣ್ಣು ತಿಂದು ಮುಸುರಿಯೆಲ್ಲ ಮೇಣ ಅಂಟಿಸಿಕೊಂಡು ವಿಕಾರವಾಗಿ ಎಲ್ಲ ಹುಚ್ಚುನಾಯಿಗಳ ತರಹವೇ ಕಾಣುತ್ತವೆ. ಹಲಸಿನ ಸಿಪ್ಪೆ ತಿಂದು ಬರುವ ದನಗಳಿಗೆಲ್ಲ ಕಚ್ಚಿ ಎಷ್ಟೋ ದನಗಳು ರೇಬಿಸ್ ರೋಗದಲ್ಲಿ ಸಾಯುತ್ತವೆ. ಈ ಎಲ್ಲ ನೆನಪುಗಳಿಂದ ಮತ್ತೆ ಸ್ಟಾಕ್ಮ್ಯಾನ್ ಪುಟ್ಟಯ್ಯನ ಚಿತಾವಣೆಯಿಂದ ನನಗೆ ಎಲ್ಲರ ಮೇಲೆ ಕೋಪ ಏರುತ್ತಾ ಹೋಯಿತು. ನೋಡಿ ಸರ್, ಈ ಊರಿನ ಮುನ್ಸಿಪಾಲ್ಟಿಯವರು ಸ್ವಲ್ಪವೂ ಜವಾಬ್ದಾರಿ ಇಲ್ಲದ ಜನ. ಇವರಿಂದ ಮತ್ತೇನಾಗದಿದ್ರೂ ಪರವಾಗಿಲ್ಲ, ಈ ಊರಿನ ಕಂತ್ರಿ ನಾಯಿಗಳನ್ನು ಕಡಿಮೆ ಮಾಡೋದಕ್ಕೆ ಆಗೋಲ್ವೇ? ನಾವು ಹುಚ್ಚುನಾಯಿ ಸಿರಮ್ಗೆ ಖರ್ಚು ಮಾಡೋ ಹಣದ 100ರಲ್ಲಿ ಒಂದು ಭಾಗ ಖರ್ಚು ಮಾಡಿದ್ರೂ ಸಾಕಲ್ಲ ಸರ್, ಎಷ್ಟೊಂದು ಜೀವ ಉಳಿಸ್ಬೋದು. ನಾವಾದರೂ ಎಷ್ಟು ದನ ಅಂತ ದನಗಳಿಗೆ ಚಿಕಿತ್ಸೆ ಮಾಡಬಹುದು ಹೇಳಿ ಎಂದು ಪುಟ್ಟಯ್ಯ ತನ್ನ ಪುಕಾರಗಳನ್ನು ಮುಂದುವರಿಸಿದ. ಅವನ ವಾಕ್ಸರಣಿಗೆ ನನ್ನ ಕೋಪ ತನ್ನಿಂದ ತಾನೇ ಯಾಂತ್ರಿಕವಾಗಿ ಏರುತ್ತಾ ಇರುವುದನ್ನು ನೋಡಿ ಅವರಿಬ್ಬರಿಗೂ ಒಳಗೊಳಗೆ ಖುಷಿಯಾಗುತ್ತಿತ್ತು. ಕರೆಂಟ್ ಬಿಲ್ ಕಟ್ಟಿ ಮನೆಗೆ ಹೋಗಲು ಹೊರಟ ನನ್ನನ್ನು ಇಬ್ಬರೂ ಹಿಡಿದುಕೊಂಡು ಸಮಾಜ ಸುಧಾರಕರನ್ನಾಗಿ ಪರಿವರ್ತಿಸಲು ಪ್ರಯತ್ನ ಮಾಡುತ್ತಿದ್ದರು. ನಿಮ್ಮ ಡಾಕ್ಟ್ರಿಗೆ ಹೇಳಿ ಮುನ್ಸಿಪಲ್ ಪ್ರೆಸಿಡೆಂಟ್ಗೆ ಒಂದು ಕಂಪ್ಲೇಂಟ್ ಕೊಡಿಸ್ಬಾರ್ದೇನ್ರಿ? ನೋಡ್ರಿ, ಜಬ್ಬಾರ್ಗೂ ಹುಚ್ಚುನಾಯಿ ಕಚ್ಚಿದೆಯಂತೆ ಎಂದೆ. ಹೌದಾ, ಎಲ್ಲಿ ಕಚ್ಚಿತೋ ಜಬ್ಬಾರ್ ಎಂದ. ಜಬ್ಬಾರ್ನ ಮುಖ ಕೊಂಚ ಇರುಸುಮುರುಸಿಗೆ ಸಿಕ್ಕಿದಂತೆ ಕಂಡಿತು. ನಾಯಿ ಕಚ್ಚಿದ್ದೇ ಸುಳ್ಳಿರಬಹುದು ಎಂದು ನನಗೆ ಅನುಮಾನ ಆಯಿತು. ಹೋಗ್ಲಿ ಬಿಡಿ, ಅದು ಪೇಟೆ ಬೀದಿಯಲ್ಲಿ ತೋರಿಸುವಂಗಿಲ್ಲ, ನನ್ನ ಮಗನ ಅಂಥ ಜಾಗದಲ್ಲಿ ಕಚ್ಚಿದೆ, ಪ್ಯಾಂಟ್ ಬಿಚ್ಚಬೇಕಾಗುತ್ತೆ ಎಂದು ದನಿ ತಗ್ಗಿಸಿ ಜಬ್ಬಾರ್ ಹೇಳಿದ. ಇದು ತುಂಬ ಇಂಪಾರ್ಟೆಂಟ್, 2 ಅಂಕದ ಪ್ರಶ್ನೆಗೆ ಅಂಡರ್ಲೈನ್ ಮಾಡ್ಕೊಳ್ಳಿ. ಜಬ್ಬಾರ್ ನಾಯಿ ಕಚ್ಚಿದೆ ಎಂದಾಗ ಇರುಸುಮುರುಸಿನಿಂದ ಏನು ಹೇಳಿದ ಅಂತ. ಹೋಗ್ಲಿ ಬಿಡಿ, ಅದು ಪೇಟೆ ಬೀದಿಯಲ್ಲಿ ತೋರಿಸೋ ಹಂಗಿಲ್ಲ, ನನ್ನ ಮಗಂದು ಅಂಥ ಜಾಗದಲ್ಲಿ ಕಚ್ಚಿದೆ, ಪ್ಯಾಂಟ್ ಬಿಚ್ಚಬೇಕಾಗುತ್ತೆ ಎಂದು ದನಿ ತಗ್ಗಿಸಿ ಹೇಳಿದ. ಛೇ ಛೇ, ನಾನು ಕೇಳಿದ್ದು ಎಲ್ಲಿ, ಯಾವ ಬೀದಿಲಿ ಅಂತ ಕಣಯ್ಯ, ಅದ್ಯಾಕೆ ನೀನು ಪ್ಯಾಂಟ್ ಬಿಚ್ತೀಯ ಎಂದು ಪುಟ್ಟಯ್ಯ ಬೇಗ ಬೇಗ ತನ್ನ ಪ್ರಶ್ನೆಯನ್ನು ವಿವರಿಸಿ ಜಬ್ಬಾರ್ನ ಪ್ಯಾಂಟ್ ಬಿಚ್ಚುವ ಪ್ರೋಗ್ರಾಮಿಗೆ ತಡೆ ಹಾಕಿದ. ನನ್ನ ಕಡೆ ತಿರುಗಿ, ಇನ್ನು ಮೇಲೆ ಮುನ್ಸಿಪಾಲ್ಟಿಯವರೇ ಹುಚ್ಚಿನ ಇಂಜೆಕ್ಷನ್ ತರಿಸಿ ಕಚ್ಕೊಂಡವರಿಗೆಲ್ಲ ಬಿಟ್ಟಿ ಚುಚ್ತಾರಂತೆ, ಹೇಗಿದೆ ನೋಡಿ ಇವ್ರದ್ದು ಕರಾಮತ್ತು ಎಂದ.
ನನಗೆ ಇನ್ನಷ್ಟು ಕೋಪ ಬಂತು. ಇವರಿಬ್ಬರೂ ಕೊಂಚವೂ ಜವಾಬ್ದಾರಿ ಇಲ್ಲದ ಅವಿವೇಕಿಗಳೆಂದು ನನ್ನ ಬುದ್ಧಿಗೆ ತಿಳಿದು ಇವರ ಮಾತಿಗೆ ನನ್ನ ಭಾವನೆಗಳು ಯಾಂತ್ರಿಕವಾಗಿ ಪ್ರತಿಕ್ರಿಯಿಸುತ್ತಲೇ ಹೋದುದನ್ನು ನೋಡಿದರೆ ಹೊಗಳಿಕೆ, ತೆಗಳಿಕೆ, ಚಾಡಿ ಇವುಗಳೆಲ್ಲ ನಮ್ಮ ಮನಸ್ಸಿನ ಮೇಲೆ ಎಂಥ ಹಿಡಿತ ಇದೆ ಎಂದು ಆಶ್ಚರ್ಯ ಆಗುತ್ತದೆ. ಅಲ್ರಿ, ಮುನ್ಸಿಪಾಲ್ಟಿಯವರು ಪಾಷಾಣ ತರಿಸಿ ಆ ಕಂತ್ರಿ ನಾಯಿಗಳನ್ನು ಸಾಯಿಸೋದು ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇಂಜೆಕ್ಷನ್ ತರಿಸಿ ಮೂಡಿಗೆರೆಯ ಸಾರ್ವಜನಿಕರಿಗೆಲ್ಲ ಪುಕ್ಸಟ್ಟೆ 14 ಚುಚ್ಚಿಸ್ತಾರೆ ಅಂದರೆ ಏನರ್ಥ ಎಂದು ಕೂಗಿದೆ. ನೋಡಿ ಸರ್, ನಿನ್ನೆ ಒಂದು ಹುಚ್ಚುನಾಯಿ 7 ಜನಕ್ಕೆ ಹತ್ತಾರು ದನಗಳಿಗೆ ಕಚ್ಚಿದೆ. ಅವರಿಗೆಲ್ಲ ಎಲ್ಲಿಂದ ಇಂಜೆಕ್ಷನ್ ಸಪ್ಲೈ ಮಾಡೋಕ್ಕಾಗುತ್ತೆ ಹೇಳಿ ಎಂದು ಹೇಳಿದ ಪುಟ್ಟಯ್ಯ. ಕೊಂಚ ದನಿ ತಗ್ಗಿಸಿ, ಕೃಷ್ಣೇಗೌಡರ ಆನೆಗೂ ಕಚ್ಚಿದೆ ಅಂತ ವರ್ತಮಾನ ಉಂಟಪ್ಪ. ಅಂಡರ್ಲೈನ್ ಸಂದರ್ಭ ಇದು. ಕೃಷ್ಣೇಗೌಡರ ಆನೆಗೂ ಕಚ್ಚಿದೆ ಅಂತ ವರ್ತಮಾನ ಉಂಟಪ್ಪ. ಅವರು ಆನೆ ಕರೆದುಕೊಂಡು ಬಂದು ಇಂಜೆಕ್ಷನ್ ಕೊಡು ಅಂದರೆ ನಾವೇನು ಮಾಡೋಣ ಹೇಳಿ? ಅದಕ್ಕೆ ಚುಚ್ಚೋ ಸೂಜಿನೂ ನಮ್ಮ ಹತ್ರ ಇಲ್ಲ, ಆನೆಗೆ ಕೊಡೋ ಡೋಸೇಜು ಗೊತ್ತಿಲ್ಲ. ಬಾಡಿ ತೂಕದ ಮೇಲೆ ಡೋಸೇಜ್ ತೀರ್ಮಾನ ಮಾಡಬೇಕಂತೆ. ದುಂಡು ಮುಂಡೆ ಆನೆಯನ್ನು ತೂಗೋದಕ್ಕೆ ತಕ್ಕಡಿ ಎಲ್ಲಿಂದ ತರ್ತೀರಾ ಹೇಳಿ ಎಂದ. ಆನೆಗೆ ಹುಚ್ಚು ಹಿಡಿದ್ರೆ ಏನು ಕತೆ ಎಂದು ಯೋಚಿಸಿ ನನಗೆ ಗಾಬರಿ ಆಯಿತು. ಹೋಗ್ರಿ ಹೋಗ್ರಿ, ಆನೆಗಳ ಹತ್ರ ಹೋಗೋದಕ್ಕೆ ನಾಯಿಗಳಿಗೆ ಧೈರ್ಯ ಇದೆಯೇನ್ರಿ? ಕಚ್ಚಿದರೆ ಆನೆ ಚರ್ಮಕ್ಕೆ ನಾಯಿ ಹಲ್ಲು ನಾಟೋದಾದರೂ ಹೇಗೆ? ಸುಮ್ಮನೆ ಊಹಾಪೋಹ ಹಬ್ಬಿಸಬಾರ್ದು ಎಂದೆ. ಹುಚ್ಚುನಾಯಿ ಹತ್ರ ಧೈರ್ಯದ ಪ್ರಶ್ನೆನೇ ಬರೋಲ್ಲ ಸರ್. ಅವಕ್ಕೆ ತಲೆ ಕೆಟ್ಟು ಕಂಡು ಕಂಡದನ್ನೆಲ್ಲ ಕಚ್ಚಿಬಿಡ್ತವೆ ಅಷ್ಟೇ. ಆಸ್ಪತ್ರೆಗೆ ತಗೊಂಡು ಬಂದ ನೋಡಿದ್ದೀನಲ್ಲ, ಮೇಜು ಕುರ್ಚಿ ಕಾಲಿಗೆಲ್ಲ ಕಚ್ತವೆ ಅಂತ. ಇಲ್ಲಿ 2 ಅಂಕದ ಪ್ರಶ್ನೆ ಕೇಳ್ತಾನೆ. ಹುಚ್ಚುನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸುತ್ತವೆ? ಹುಚ್ಚುನಾಯಿಗಳ ಹತ್ರ ಧೈರ್ಯದ ಪ್ರಶ್ನೆನೇ ಬರೋಲ್ಲ ಸರ್. ಅವಕ್ಕೆ ತಲೆ ಕೆಟ್ಟು ಕಂಡ ಕಂಡಿದ್ನೆಲ್ಲ ಕಚ್ಚಿಬಿಡ್ತವೆ. ಮೇಜು ಕುರ್ಚಿ ಕಾಲಿಗೆಲ್ಲ ಕಚ್ಚಿಬಿಡ್ತವೆ. ಆನೆ ಚರ್ಮಕ್ಕೆ ಹಲ್ಲು ನಾಟೋದಿಲ್ಲ ನಿಜ, ಆದರೆ ಹಲ್ಲು ನಾಟಬೇಕೆಂದೇನೋ ಇಲ್ಲ ತಗೊಳ್ಳಿ. ಅದರ ಮೈ ಮೇಲೆ ಒಂದು ಸಣ್ಣ ಗೀರ್ಗ ಇದ್ರೂ ಸಾಕು, ಹುಚ್ಚುನಾಯಿ ಜೊಲ್ಲು ತಾಗಿದ್ರೆ ಇವತ್ತಲ್ಲ ಇನ್ನು ಒಂದು ವರ್ಷಕ್ಕಾದರೂ ಹುಚ್ಚು ಬಂದೇ ಬರ್ತದೆ ಎಂದ ಪುಟ್ಟಯ್ಯ. ನನಗೆ ಮುನ್ಸಿಪಾಲ್ಟಿಯವರ ಮೇಲೆ ರೋಷ ಏರಿದ್ದನ್ನು ನೋಡಿ ನಿಮ್ಮಂಥವ್ರು ಒಂದು ಮಾತು ಹೇಳ್ಬೇಕು ಸರ್ ಪ್ರೆಸಿಡೆಂಟ್ರಿಗೆ, ನಾಳೆ ಪೇಪರಲ್ಲಿ ಬರೀತೀರ ಅಂತ ಅದು ಎದುರ್ಕೊಂಡು ಬಂದೋಬಸ್ತ್ ಮಾಡ್ತಾರೆ ಎಂದ ಜಬ್ಬಾರ್. ಈ ಊರಲ್ಲಿ ಯಾರು ಹೇಳೋರು ಕೇಳೋರು ಇರೋ ಹಂಗೆ ಕಾಣೋಲ್ಲ, ನಡೀರಿ ಒಂದು ಮಾತು ಸರಿಯಾಗಿ ಹೇಳ್ಬಿಡೋಣ ಪ್ರೆಸಿಡೆಂಟ್ಗೆ ಎಂದು ನಾನು ತೀರ್ಮಾನಕ್ಕೆ ಬಂದೆ. ಸೊ ಇಲ್ಲಿ ಆ ಗೌಡರು ಲಿಂಗಾಯತರು ಜಗಳ ಆಡಿಕೊಂಡು ಆ ಖಾನ್ ಸಾಹೇಬ್ರನ್ನ ಪ್ರೆಸಿಡೆಂಟ್ ಮಾಡಿದ್ದಾರೆ. ಆ ಮನುಷ್ಯ 24 ಗಂಟೆ ನಮಾಜ್ ಮಾಡ್ತಾ ಮಸೀದಿಲೇ ಕೂತಿರ್ತಾನೆ. ಕೇಳಿದ್ರೆ ನಾನು ಕುರಾನ್ ಪ್ರಕಾರ ನಡೆದುಕೊಳ್ತಿದ್ದೀನಿ ಅಂತಾನೆ. ಮುನ್ಸಿಪಾಲ್ಟಿಯವರೆಲ್ಲ ಮಸೀದಿ ಸುತ್ತಮುತ್ತ ಕಸ ತೆಗಿತಾ ಕೂತಿರ್ತಾರೆ ಎಂದು ನಿರ್ಗಳವಾಗಿ ಚಾಡಿ ಓದುತ್ತಿದ್ದ ಪುಟ್ಟಯ್ಯ ಪಕ್ಕನೆ ಮಾತಿನ ಮಧ್ಯೆ ಜಬ್ಬಾರ್ನೂ ಮುಸಲ್ಮಾನನೆಂಬುದನ್ನು ಗಮನಿಸಿ, ಆಗಂತ ಸಾಹೇಬರ ಮೇಲೆ ನನಗೇನು ಸಿಟ್ಟಿಲ್ಲ, ನಂದೇನಪ್ಪ ಅಂದರೆ ವಿಷಯ ಮುಚ್ಚು ಮರೆ ಇಲ್ಲದೆ ಹೇಳ್ಬಿಡೋದು, ಹಿಂದೊಂದು ಮುಂದೊಂದು ಮಾಡೋರನ್ನ ಕಂಡ್ರೆ ನಂಗೆ ಆಗೋದೇ ಇಲ್ಲ ಎಂದು ಜಾಗರೂಕನಾದ.
ನಾವು ಬರ್ತೀವಿ, ನೀವು ಮುಂದೆ ನಡೀರಿ ಸರ್, ಈ ಥರ ತೊಂದರೆ ಆಗಿದೆ ಅಂತ ಹೇಳೋದಕ್ಕೆ ನಮಗೇನು ಭಯವ? ಹುಚ್ಚನಾಯಿ ಕೈಯಲ್ಲಿ ಕಚ್ಕೊಂಡ್ರು ಪ್ರಾಣ ಕಳ್ಕೊಂಡವ್ರು ನಾವಲ್ವಾ? ಪ್ರೆಸಿಡೆಂಟ್ಗೆ ಏನು ಗೊತ್ತಾಗುತ್ತೆ ಹೇಳಿ ಅಂತ ನಿರ್ಧಾರದ ದನಿಯಲ್ಲಿ ಜಬ್ಬಾರ್ ಹೇಳಿದ. ಸೊ ಇಷ್ಟು ಈ ಒಂದು ಅಧ್ಯಾಯ 5ರಲ್ಲಿ ಬರ್ತಕ್ಕಂಥದ್ದು. ಈ ಅಧ್ಯಾಯ 5ರಲ್ಲಿ ಸಾಮಾನ್ಯವಾಗಿ 4 ಅಂಕದ ಪ್ರಶ್ನೆ, ಪೋಸ್ಟ್ಮ್ಯಾನ್ ಜಬ್ಬಾರನ ಭವನಗಳನ್ನು ವಿವರಿಸಿ. 1 ಸಂದರ್ಭಗಳು, ಹೊಟ್ಟೆಗೆ 14 ಇಂಜೆಕ್ಷನ್ ಚುಚ್ಕೋತೀನಿ, ಕೃಷ್ಣೇಗೌಡರ ಆನೆಗೂ ಸಹ ಹುಚ್ಚನಾಯಿ ಕಚ್ಚಿದೆ ಎಂದು ವರ್ತಮಾನ ಉಂಟಪ್ಪ. ಇನ್ನು 2 ಅಂಕದ ಪ್ರಶ್ನೆಗಳು ಬಂದರೆ ಇಲ್ಲಿ ನಿರೂಪರಿಗೆ ಪೋಸ್ಟ್ಮ್ಯಾನ್ ಜಬ್ಬಾರ ಪೋಸ್ಟ್ ಕೊಡೋದ್ರ ಬಗ್ಗೆ ಏನು ಅಸಡ್ಡೆಯಿಂದ ಹೇಳ್ದ? ಅಯ್ಯೋ, ಯಾವುದೋ ಮದುವೆ ಮನೆ ಕಾಗದ ಸರ್, ನೀವೇನು ಹೋಗೋದಿಲ್ಲ ಏನಿಲ್ಲ, ಅವನು ಇವತ್ತು ಕೊಟ್ಟರು ಒಂದೇ ನಾಳೆ ಕೊಟ್ಟರು ಒಂದೇ ಎಂದು ಅಸಡ್ಡೆಯಿಂದ ಹೇಳ್ದ. ಇನ್ನು ಹುಚ್ಚುನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸುತ್ತವೆ? ಹುಚ್ಚುನಾಯಿಗಳ ಹತ್ರ ಧೈರ್ಯದ ಪ್ರಶ್ನೆನೇ ಬರೋಲ್ಲ ಸರ್, ಅವಕ್ಕೆ ತಲೆ ಕೆಟ್ಟು ಕಣ್ಣು ಕಂಡಿದ್ದನ್ನೆಲ್ಲ ಕಚ್ಬಿಡ್ತವೆ, ಮೇಜು ಕುರ್ಚಿ ಕಾಲಿಗೆಲ್ಲ ಕಚ್ಬಿಡ್ತವೆ, ಈ ರೀತಿ ಅವು ವರ್ತನೆ ಮಾಡ್ತವೆ ಅಂತಕ್ಕಂಥದ್ದು. ಸೊ ಇಷ್ಟು ಇದರಲ್ಲಿ ಅಧ್ಯಾಯ 5ರಲ್ಲಿ ಬರುತ್ತೆ. ಇದಾದ ನಂತರ ಅಧ್ಯಾಯ 5. ಸೊ ಇಷ್ಟು ಇಟ್ಕೊಂಡಿರಿ. ಅಧ್ಯಾಯ 6ನ್ನು ಈಗ ಪದ್ಯ ಮತ್ತು ಗದ್ಯ ಸ್ವಲ್ಪ ಮುಂದುವರಿಸಿ ಅನಂತರ ದೀರ್ಘಗದ್ಯ ಕಡೆಗೆ ಬರ್ತೀನಿ. ಈಗಾಗಲೇ ಹೇಳಿದ್ದೀನಿ, ಫಸ್ಟಿಂದ ಹೇಳ್ಕೊಂಡು ಬಂದಿದ್ದೀನಿ. ಅಧ್ಯಾಯ 1ರಿಂದ ಹಿಡಿದು ಅಧ್ಯಾಯ 5ರವರೆಗೂ ಪರೀಕ್ಷಾ ದೃಷ್ಟಿಯಿಂದ ತುಂಬ ತುಂಬ ಇಂಪಾರ್ಟೆಂಟು. ಈ ಕೃಷ್ಣೇಗೌಡನ ಆನೆಯಲ್ಲಿ ಒಟ್ಟು 20 ಅಂಕಗಳಿಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ತುಂಬ ಸುಲಭವಾಗಿರುತ್ತೆ. ಪದ್ಯ ಗದ್ಯ ಆದರೆ ಯಾವ ಪದ್ಯದಲ್ಲಿ ಕೇಳ್ತಾನೋ ಯಾವ ಗದ್ಯದಲ್ಲಿ ಕೇಳ್ತಾನೋ ಹೇಳೋಕ್ಕಾಗಲ್ಲ. ಆದರೆ ಕೃಷ್ಣೇಗೌಡನ ಆನೆಯಲ್ಲಿ ಮಾತ್ರ ಕೇಳಿದೆ ಅದೇ ಕೇಳಬೇಕು, ಅದೇ ಪ್ರಶ್ನೆಗಳೇ ಕೇಳಬೇಕು. ಒಂದೊಂದು ಪ್ರಶ್ನೆಯನ್ನು ಸಹ 10 ಸಾರಿ 20 ಸಾರಿ ಹೇಳಿದ್ದೀನಿ. ಒಂದು ಅಂಕದ ಪ್ರಶ್ನೆಗಳು ಬರೆಸಿದ್ದೀನಿ, 2 ಅಂಕದ ಪ್ರಶ್ನೆಗಳು ಬರೆಸಿದ್ದೀನಿ. ಈಗ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಕೇಳಿಸ್ಕೊಳ್ಳಿ ಸರಿಯಾಗಿ. ಕೆಲವರು ದ್ವಿತೀಯ PUC ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ವರ್ಷ ಕೊರೋನಾ ಇದೆ ಹಂಗೆ ಪಾಸ್ ಮಾಡಿಬಿಡ್ತಾರೆ ಅಂತೇಳ್ಬಿಟ್ಟು ಕೆಲವರು ನೆಗ್ಲೆಕ್ಟ್ ಮಾಡ್ಕೊಂಡಿದ್ದಾರೆ. ಯಾರು ಅಲ್ಲ, ನಮ್ಮವರೇ. ಸೊ ನಮ್ಮವರಲ್ಲೇ ಅಂದರೆ ನಮ್ಮ ಸಂಬಂಧಿಕರಲ್ಲೇ ಕೆಲವರು ಆ ರೀತಿ ಮಾಡ್ತಾಯಿದ್ದಾರೆ. ಸರಿಯಾಗಿ ಒಂದು ವಿಚಾರ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಪರೀಕ್ಷೆಯನ್ನು ನಿಮಗೆ ತೆಗೆಯೋದಿಲ್ಲ, ನಡೆಸಿಯೇ ನಡೆಸ್ತಾರೆ.
SLCಗಾಗ್ಬೋದು ಅಥವಾ ದ್ವಿತೀಯ PUCಗಾಗ್ಬೋದು. ಕೆಲವ್ರು ಏನಾದರೂ ಅಂಥ ಆಸೆಗಳನ್ನು ಏನಾದರೂ ಇಟ್ಕೊಂಡಿದ್ರೆ ಆ ಆಸೆಗಳನ್ನ ಇವತ್ತೇ ತಿಪ್ಪೆಗೆ ಎಸೆದು ಕುತ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ತುಂಬ ತೊಂದರೆ ಎದುರಿಸ್ಬೇಕಾಗುತ್ತೆ. ಇನ್ನು ಕೆಲವು ಮಕ್ಕಳು ನಾವೇನು ಮಾಡ್ತಾಯಿದ್ವಿ ಆ ವಿಡಿಯೋಗಳನ್ನು ಚಾಚು ತಪ್ಪದೆ ನೋಡ್ತಾ ಇದ್ದಾರೆ, ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವೇನಾದರೂ ಒಂದಂಕ ಎರಡಂಕ ಏನಾದರೂ ಹೇಳಿದ್ರೆ ಅದನ್ನು ಬರೆದು ಮತ್ತೆ ನಮಗೆ ವ್ಯಾಟ್ಸಪ್ ನಂಬರ್ಗೂ ಸಹ ಸೆಂಡ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಮುಂಡೆ ಮಕ್ಕಳು ಅದರ ಅರಿವೇ ಇಲ್ಲ ಮುಂದೆ ಮಕ್ಕಳಿಗೆ. ಅಂದರೆ ಎಲ್ಲರಿಗೂ ತಗೊಟ್ಟಿದ್ದಾರೆ. ಸಾಮಾನ್ಯವಾಗಿ ಮೊಬೈಲ್ ಇಲ್ಲದೆ ಇರತಕ್ಕಂಥ ಅವ್ರು ಯಾರೂ ಇಲ್ಲ, ಎಲ್ಲರ ಹತ್ರನೂ ಇದೆ ಮೊಬೈಲ್. ಅದಕ್ಕೆ ಇವತ್ತೊಂದು ಹೊಸ ಕಾರ್ಯತಂತ್ರವನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಪ್ರತಿ ದಿವಸ ಅದು ಅಂದರೆ ನಾನು ಮಾಡ್ತೀನಿ, ನಾನು ಓನಾಗಿ ತಿಳಿಸ್ತೀನಿ, ಅದು ಇಲ್ಲಿ ತಿಳಿಸೋದು ಬೇಡ, ತಿಳಿಸ್ತೀನಿ. ಈಗ ಅಧ್ಯಾಯ 1ರಿಂದ ಹಿಡಿದು ಅಧ್ಯಾಯ 5ರವರೆಗೆ ಏನಾಗಿದೆ ಕೃಷ್ಣೇಗೌಡ ಆನೆ, ಇದರಲ್ಲಿ ಬರ್ತಕ್ಕಂಥ 2 ಅಂಕದ ಪ್ರಶ್ನೆಗಳನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ವಿಡಿಯೋದ ಜೊತೆಗೆ ಮತ್ತೆ ಸಂದೇಶ ಬರುತ್ತೆ, ಏನು ಮೆಸೇಜ್ ಕನ್ನಡದಲ್ಲಿ ಸುವರ್ಣಾಕ್ಷರಗಳಲ್ಲಿ ಮತ್ತೆ ಮೆಸೇಜ್ ಬರುತ್ತೆ ಇದ್ರ ಹಿಂದೆಯೇ. ಇಲ್ಲಿ ಅರ್ಥ ಆಗಿಲ್ಲ ಅಂದರೆ ಅಲ್ಲಾದರೂ ಅರ್ಥ ಮಾಡ್ಕೊಳ್ಳಿ. ಸುವರ್ಣಾಕ್ಷರಗಳಲ್ಲಿ ಅಧ್ಯಾಯ 1ರಿಂದ ಹಿಡಿದು ಅಧ್ಯಾಯ 5ರವರೆಗೂ 2 ಅಂಕದ ಪ್ರಶ್ನೆಗಳು ಜಾಸ್ತಿ ಏನು ಬರಲ್ಲ, ಒಂದು 10 ಬರ್ಬೋದು, 10 ಇಲ್ಲ 9 ಬರುತ್ತೆ. ಏನು ಮಹಾ ತೊಂದರೆ ಏನಿಲ್ಲ, ಎರಡೆರಡು ಲೈನೇ. ಇನ್ನು ಒಬ್ಬೊಬ್ಬರು ಎರಡೆರಡು ಸಾರಿ, ಒಂದು ಸಾರಿ ಅಲ್ಲ, ಒಬ್ಬೊಬ್ಬರು ಎರಡೆರಡು ಸಾರಿ ಬರೆದು ನಾನು ವ್ಯಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಬೇಕು. ಸೆಂಡ್ ಮಾಡದೇ ಇರತಕ್ಕಂಥವ್ರಿಗೆ ನೇರವಾಗಿ ಫೋನ್ ಬರುತ್ತೆ. ಫೋನಲ್ಲಿ ಕೇಳೋಕ್ಕೆ ಚೆನ್ನಾಗಿರಲ್ಲ, ಸೊ ಅದಕ್ಕೆ ಬರೀರಿ. ನೀವೇನಾದರೂ ಬರೆಯೋದಕ್ಕೇನಾದರೂ ಹಿಂದೇಟು ಹಾಕಿದ್ರೆ ಈಗ ಏನು PCMB ಇನ್ನು ಕೆಲವೊಂದು ವಿಷಯಗಳು ನೋಟ್ಸ್ ಬರೆಸ್ತಾ ಇದ್ದಾರೆ, ಸಪ್ರೇಟ್ ಬುಕ್ಸ್ ಇಟ್ಟು ಅದೇ ತರಹ ನಾನು ಮನಸ್ಸು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಈ ಕೆಲವೊಂದು ಕಾಲೇಜುಗಳಲ್ಲೆಲ್ಲ ಕನ್ನಡ ನೋಟ್ಸ್ನು ಸಹ ಬರೆಸ್ತಾರೆ, ಬರೆಸದೇ ಏನಿಲ್ಲ, ಬರೆಸ್ತಾರೆ. ನಾನು ಯಾಕೆ ಬರೆಸ್ತಾ ಇಲ್ಲ ಅಂದರೆ, ನಾನು ಬರೆಸೋದಕ್ಕೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಆ ಮಕ್ಕಳು ಬರೆಯೋ ಒಂದು ಪ್ರಶ್ನೆ ಆದರೂ ಇನ್ನು 4 ಸಾರಿ ಓದಲಿ ಅಂತ, ನಿಮಗೂ ತೊಂದರೆ ಆಗೋದು ಬೇಡ, ನನಗೂ ತೊಂದರೆ ಆಗೋದು ಬೇಡ ಅಂತ ನಿಮ್ಮ ಯೋಗಕ್ಷೇಮವನ್ನು ನೋಡ್ತೀನಿ ನೋಡಿ. ಅದು ನಿಮಗೆ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಮಹಾ ದೊಡ್ಡ ತಪ್ಪು. ಸೊ ಹಾಗಾಗೋದು ಬೇಡ, ಅದು ಬಿಟ್ಟು ಸಹ ಬರೆದು ಕಳಿಸಿ ಎರಡೆರಡು ಸಾರಿ ಅಂತ ಹೇಳ್ತಾ ಈ ತರಗತಿಗೆ ವಂದನೆಗಳು.